ಒಂದೂವರೆ ಎಕರೆ ಸರ್ಕಾರಿ ಜಮೀನಿನಲ್ಲಿ ಹೊಸ ಲೇಔಟ್ ನಿರ್ಮಾಣ, ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಕೆಎಂ ಸಂದೇಶ್ ಆರೋಪ. E five ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ಹೃದಯ ಭಾಗದಲ್ಲಿದ್ದ ಕರ್ನಾಟಕ ರೈಸ್ ಮಿಲ್ ಇದೀಗ ನೂತನ ಬಡಾವಣೆ ಆಗ್ತಿದ್ದು, ಒಂದೂವರೆ ಎಕರೆ ಸರ್ಕಾರಿ ಜಮೀನನ್ನ ಕಬಳಿಕೆ ಮಾಡಿ ಲೇಔಟ್ ನಿರ್ಮಾಣ ಮಾಡುತ್ತಿರುವವರ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲು ಮಾಡಬೇಕು ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಕೆಎಂ ಸಂದೇಶ್ ಆಗ್ರಹಿಸಿದರು. Tumatagere Shivaraju M, E five news, Bangarapete.
Sir, Bangarpet taluk, Bangarpet Kasba ಹೋಬಳಿ, ಇದು ಸರ್ವೆ ನಂಬರು ಬಂಗಾರಪೇಟೆನೆ, ಸರ್ವೆ ನಂಬರ್ ನೂರ ಐವತ್ತೆರಡು. ಈ ಜಾಗದಲ್ಲಿ ಫಸ್ಟ್ ನೋಡಿ, ಹಿಂದೆ ನೋಡ್ತಾ ಇದ್ದೀರಲ್ಲ, ಈ ಜಾಗದಲ್ಲಿ ಫಸ್ಟು ಕರ್ನಾಟಕ ಮಿಲ್ ಇರ್ತೈತಿ. ಅವ್ರಿಗೆ ಸುಮಾರು ಒಂದು ಎಕರೆ ಮೂವತ್ತೊಂದು ಗುಂಟೆ ಏನೋ ಅವ್ರ ಹೆಸರಲ್ಲಿ ಇರ್ತೈತಿ. ಈ ಟೋಟಲ್ ಜಮೀನು ಮೂರು ಎಕರೆ, ಮೂರುವರೆ ಎಕರೆ. ಇನ್ನು ಉಳ್ದಂಥ ಒಂದೂವರೆ ಎಕರೆ ಜಮೀನು ಸರ್ಕಾರಿ ಖರಾಬು, ಸರ್ಕಾರಿ ಗೋಮಾಳ. ಇವತ್ತು ಬಂಗಾರಪೇಟೆಯಲ್ಲೇ ಹತ್ತಕ್ಕತ್ತು ಜಾಗ, ಅಂದರೆ ಬಂಗಾರಪೇಟೆ ಟೌನಲ್ಲಿ ಹತ್ತಕ್ಕತ್ತು ಜಾಗ ತಗೊಬೇಕಂದ್ರೆ ತುಂಬ ಕಷ್ಟ ಐತೆ ಬಡವರು. ಆದರೆ ಈಗ ಇವರು ಲೇಔಟು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಒಂದೂವರೆ ಎಕರೆಗೆ ಸರ್ಕಾರಿ ಜಮೀನಿಗೆ ಯಾವುದೇ ಖಾತೆ ಇಲ್ದಿರ ಲೇಔಟ್ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ತನಕ ಇವ್ರನ್ನ ಯಾರು ಅರೆಸ್ಟ್ ಮಾಡಿಲ್ಲ. ಮೈನೋ ಪುರಸಭೆ ಅವರು ಕಣ್ಣು ಮುಚ್ಕೊಂಡವರು ಅಥವಾ ಏನಾಗಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಲ್ಲ, ನೋಡಿ, ಮೈನ್ ರೋಡ್ ಪಕ್ಕದಲ್ಲಿ ಕಾಣಿಸ್ತಾ ಇದೆ ಜಮೀನು, ಮೈನ್ ರೋಡಲ್ಲೇ ಪಕ್ಕದಲ್ಲಿ ಕಾಣಿಸ್ತಾ ಇದೆ ಜಮೀನು. ಒಂದೂವರೆ ಎಕರೆ ಜಮೀನು ಗುಳುಂ ಮಾಡ್ತಾ ಇರೋದು ಈ ಲೇಔಟ್ ಅವರು ಇಂಪ್ರೂವ್ಮೆಂಟ್ ಮಾಡ್ಕೊಂಡು. ಯಾರಪ್ಪನ ಆಸ್ತಿ ಖಾತೆ ಆಗೈತಾ? ನಕಲಿ ಖಾತೆ ಏನಾನ ಮಾಡಿರ್ತಾರಾ? ಅಥವಾ ಪುರಸಭೆಯಲ್ಲಿ ಖಾತೆ ಆಗಕ್ಕಾಗುತ್ತಾ? ನಾವು ತಹಸೀಲ್ದಾರ್ ಅವ್ರ ಹತ್ರ ಮತ್ತೆ ಸಂಬಂಧಪಟ್ಟಂತ ತಾಲೂಕು ಅಧಿಕಾರಿಗಳ ಹತ್ರ ನಾನು ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ತಾಲೂಕು ಆಫೀಸಲ್ಲಿ ಯಾವುದೇ ಖಾತೆ ಆಗಿಲ್ಲ. ಮುನ್ಸಿಪಲ್ ಆಫೀಸಲ್ಲಿ ಖಾತೆ ಆಗೋಕ್ಕಾಗುತ್ತಾ? ತಾಲೂಕು ಆಫೀಸಲ್ಲಿ ಖಾತೆ ಆಗ್ದಿರಾ, ಡಿ ಸಿ ಕನ್ವರ್ಷನ್ ಆಗ್ದಿರಾ ಮುನ್ಸಿಪಲ್ ಆಫೀಸಲ್ಲಿ ಖಾತೆ ಆಗುತ್ತಾ? ಆಗೋದಕ್ಕೆ ಚಾನ್ಸೇ ಇಲ್ಲ. ಇವರಿಗೆ ಕೆ ಇ ಬಿ ಅವರಿಂದ ಹಿಡ್ಕೊಂಡು, ಕರೆಂಟ್ ಅವರಿಂದ ಹಿಡ್ಕೊಂಡು, ಪ್ರತಿಯೊಬ್ಬರು ಟ್ರಾನ್ಸ್ಫಾರ್ಮರ್ಸ್ ಹಿಡ್ಕೊಂಡು ಪ್ರತಿಯೊಂದು ಸೌಲಭ್ಯನೂ ಬಂದ್ಬಿಟ್ಟೈತೆ ಪುರಸಭೆಯಿಂದ. ಪುರಸಭೆಯಿಂದ ಸೌಲಭ್ಯಗಳು, ಎಲೆಕ್ಟ್ರಿಷಿಯನ್ ಆಫಿ ಎಲೆಕ್ಟ್ರಿಕಲ್ ಆಫೀಸಿಂದ ಸೌಲಭ್ಯಗಳು ಪ್ರತಿಯೊಂದು ಬಂದ್ಬಿಟ್ಟಿದೆ. ಯಾರು ಕೊಟ್ಟಿದ್ದು ಇವ್ರಿಗೆ? ಒಂದೂವರೆ ಎಕರೆ ಜಮೀನು ಸರ್ಕಾರಿ ಜಮೀನು ಕಬಳಿಸೋ ಅಂತ ಒಂದು ಹಕ್ಕನ್ನ ಇವ್ರಿಗೆ ಯಾರು ಕೊಟ್ರು? ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ ಇಲ್ಲೇ ಕುತ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಇದಕ್ಕೆ ಮೊದಲು ಈ ಕೂಡಲೇ ಇವರು ನಕಲಿ ಖಾತೆ ಮಾಡೋದಕ್ಕೆ ಇವ್ರಿಗೆ ಅರ್ಜಿ ಹಾಕಿದ್ದಾರೆ ಅಂತ ಗೊತ್ತಾಯ್ತು. ಯಾರಿಗೆ? ನಮ್ಮ ಅಂತ ಹಣ ಪಟ್ಟಂತ ಪುರಸಭೆ ಮತ್ತೆ ತಾಲೂಕು ಕಚೇರಿಗಳಿಗೆ ಅರ್ಜಿ ಹಾಕಿದ್ದಾರೆ ಅಂತ ಗೊತ್ತಾಯ್ತು. ಏನಕ್ಕೆ ಅರ್ಜಿ ಹಾಕಿದ್ದಾರೆ ಅಂದ್ರೆ ಖಾತೆ ಮಾಡ್ಕೊಳ್ಳೋದಕ್ಕೆ. ಯಾವುದೇ ಕಾರಣಕ್ಕೂ ಇದು ನಕಲಿ ಖಾತೆ. ಯಾರಾದ್ರೂ ಖಾತೆಗೆ ಅರ್ಜಿ ಹಾಕಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು. ಇಲ್ಲಿ ಯಾರು ಇಂಪ್ರೂವ್ಮೆಂಟ್ ಕೆಲಸ ಮಾಡ್ತಾ ಇದ್ದಾರೆ ಆ ಲೇಔಟ್ ಅವ್ರ ಮೇಲೆ ಈ ಕೂಡಲೇ ಗೂಗಲ್ರು ಇವರು ಇವ್ರ ಮೇಲೆ ಈ ಕೂಡಲೇ ತಾಲೂಕು ಆಡಳಿತ ಮತ್ತೆ ಪುರಸಭೆಯಿಂದ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಇಲ್ಲಾಂದ್ರೆ ಇದೇ ವಾರದಲ್ಲಿ ಇಲ್ಲಿ ಕುತ್ಕೊಂಡು ಬೃಹತ್ ಹೋರಾಟ ಮಾಡ್ತಾ ಇದೀವಿ ಸರ್. ಆಮೇಲೆ ಯಾವುದೇ ಕಾರಣಕ್ಕೂ ಕೆ ಇ ಬಿ ಅವರು ಪರ್ಮಿಷನ್ಸ್ ಕೊಡಬಾರ್ದಾಗಿತ್ತು, ಇವ್ರಿಗೆ ಸೌಲಭ್ಯ ಕೊಡಬಾರ್ದಾಗಿತ್ತು, ಕೊಟ್ಬಿಟ್ಟವ್ರಿ. ಪುರಸಭೆ ಅವ್ರ ಸೌಲಭ್ಯ ಕೊಡಬೇಕಾಗಿತ್ತು, ಕೊಡಬಾರ್ದಾಗಿತ್ತು, ಕೊಟ್ಬಿಟ್ಟಿದ್ದಾರೆ.
ಯಾವ ಥರ ಕೊಡ್ತಾ ಇದ್ದಾರೆ, ಏನು ನಡೀತಾ ಇದೆ ಬಂಗಾರಪೇಟೆ ಆ, ತಾಲೂಕಲ್ಲಿ ಅನ್ನೋದು ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಗಿದೆ. ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಈ ಸರ್ಕಾರಿ ಜಮೀನು ಒಂದೂವರೆ ಎಕರೆ ಜಮೀನು ಸರ್ಕಾರಕ್ಕೆ ಉಳಿಸ್ಬೇಕು. ಸರ್ಕಾರಕ್ಕೆ ಉಳಿಸಿಲ್ಲ ಅಂದಾಗ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಬೃಹತ್ ಹೋರಾಟ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮಾಡ್ತೀವಿ ಸರ್. ನಮಸ್ತೆ.
ಟೋಟಲ್ ಎಷ್ಟು ಜಮೀನು?
ಟೋಟಲ್ ಮೂರುವರೆ ಎಕರೆ ಜಮೀನು ಸರ್. ಮಿಲ್ಸ್ ಅದು ಅವರ ಹೆಸರಲ್ಲಿ ಕಡಿಮೆ ಇರೋದು. ಒಂದು ಎಕರೆ ಇಪ್ಪತ್ತ ಮೂರು ನಾಲ್ಕು ಗುಂಟೆ ಏನೋ ಆಯ್ತು ಅಷ್ಟೇ. ಇನ್ನೇನೋ ಮಾಡ್ತಾ ಇರ್ತಾರೆ ಪಾಪ, ಇದು ಕಾಣಿಸಿಲ್ಲ, ನೋಡಿ ಈ ಜಮೀನು ಕಾಣಿಸಿಲ್ಲ ಅವ್ರಿಗೆ. ಯಾರು ಯಾವನೋ ಲೇಔಟ್ ಯಾವ್ದೋ ಮಾಡ್ತಾ ಇದ್ದಾರೆ. ಯಾವನೇ ಮಾಡಲಿ, ಅವನ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ಅವ್ನು ಯಾವನೇ ಆಗ್ಬೋದು ಸರ್.
ಸರ್ವೆ ನಂಬರ್ ಏನಿದೆ?
ನಾನು ತಹಶೀಲ್ದಾರ್ ಅವ್ರ ಹತ್ರ, ಪುರಸಭೆ ಅಧಿಕಾರಿಗಳ ಹತ್ರ ಮನವಿ ಮಾಡ್ತಾ ಇದ್ದೀನಿ. ಈ ಕೂಡಲೇ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು. ತಹಶೀಲ್ದಾರ್ ಅವರು ಮಾಡ್ಬೋದು, ಪುರಸಭೆ ಅವರು ಮಾಡ್ಬೋದು.
ಸರ್ವೆ ನಂಬರ್ ಇದು?
ನೂರ ಐವತ್ತೆರಡು.
ಪಾಣಿ ಇದೆಯಾ ಇದ್ರದ್ದು?
ಬಂಗಾರಪೇಟೆ ಪಾಣಿ ಐತೆ, ನಿಮ್ಮ ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ಕಸ್ಬಾ ಹೋಬಳಿ, ಬಂಗಾರಪೇಟೆ ನಗರ ಅಂದ್ರೆ ಬಂಗಾರಪೇಟೆನೇ ಇದು ಬರುತ್ತೆ. ಏನೋ ಸರ್ವೆ ನಂಬರ್ ಬಂಗಾರಪೇಟೆದು ಬರುತ್ತೆ. ಸರ್ವೆ ನಂಬರ್ ನೂರ ಐವತ್ತೆರಡು.
ಖರಾಬು ಇವಾಗ ತೋರಿಸ್ತಾ ಇದೆ ಅದು?
ಖರಾಬ್ ಇವಾಗ ತೋರಿಸ್ತೈತೆ, ನೀವು ಎಲ್ಲಿ ಬೇಕಾದ್ರೂ ನೋಡ್ಬೋದು.
ಓಕೆ.